ಸಹಕಾರಿ ಸದಸ್ಯರ ಸಹಕಾರ ಮತ್ತು ಆಡಳಿತ ಮಂಡಳಿಯಲ್ಲಿ ಒಗ್ಗಟ್ಟು ಇದ್ದಲ್ಲಿ ಸಂಘವು ಬೆಳವಣಿಗೆಯನ್ನ ಸಾಧಿಸಲು ಸಹಕಾರವಾಗುತ್ತೆ ಅಂತ ಶನಿವಾರ ಸಂತೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಸ್ಸಿ ಶರತ್ ಶೇಖರ್ ಅಭಿಪ್ರಾಯಪಟ್ಟಿದ್ದಾರೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಭಾಂಗಣದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯಲ್ಲಿ ಅವರು ಮಾತನಾಡಿದರು. ಸಂಘದ ಪ್ರಗತಿಗೆ ಸಹಕಾರಿಗಳ ಸಹಕಾರ ಪ್ರಮುಖವಾದದ್ದು. ನಮ್ಮ ಸಂಘವು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇರುವುದನ್ನು ಮನಗಂಡ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಮೂಲಕ ನಮ್ಮ ಸಂಘಕ್ಕೆ ರಾಜ್ಯ ಅಪೆಕ್ಸ್ ಬ್ಯಾಂಕ್ ಪ್ರಶಸ್ತಿಯನ್ನು ನೀಡಿ ಹತ್ತು ಸಾವಿರ ಬಹುಮಾನ ನೀಡಿದೆ ಎಂದು ಹೇಳಿದರು.
ಆಮೇಲೆ ಎಂಥದ್ದು ಮುತ್ತೂಟ್ ಫೈನಾನ್ಸ್, ಅಲ್ಲೆಲ್ಲ ಸಾಲ, ಅಲ್ಲೆಲ್ಲ ಒಂದೇ ದಿನ ಕ್ಲಿಯರ್ ಮಾಡ್ಕೊಂಡು ಬಂದು ನಮಗೆ ಕ್ಲಿಯರೆನ್ಸ್ ತಗೋತಾರೆ. ಆಮೇಲೆ ಏನಾಗುತ್ತೆ, ನಮ್ಮಲ್ಲಿ ಆ, ಮತ್ತೆ ನಾವು ವಿಚಾರ ಮಾಡೋಕೆ ಹೋಗುವಾಗ ಸುಮಾರು ಜನಗಳಿಗೆ ಸಾಲ ವಸೂಲು ಮಾಡೋಕೆ ಆಗ್ತಾನೆ ಇಲ್ಲ. ಎಲ್ಲರೂ ಬಂದು ಒಂದೇ ವರ್ಷ ಒಂದ್ಸತಿ ಬಂದು ರಿನ್ಯೂವಲ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬ್ಯಾಂಕಿಂಗ್ ಕಷ್ಟ ಆಗುತ್ತೆ. ಅದರಿಂದಾಗಿ ನಾವು ನೋ ಡ್ಯೂ ಸರ್ಟಿಫಿಕೇಟ್ ತರಿಸ್ಕೊಳ್ತಾ ಇದ್ದೀವಿ. ನೋ ಡ್ಯೂ ಸರ್ಟಿಫಿಕೇಟ್ ಇಲ್ಲದೆಲ್ಲ ಇದು ವ್ಯವಹಾರ ಮಾಡೋಕೆ ಕಷ್ಟ. ಅವರು ಅಷ್ಟೇ, ನಮ್ಮ ಹತ್ರ ನೋ ಡ್ಯೂ ಸರ್ಟಿಫಿಕೇಟ್ ತಗೊಳ್ತಾ ಇದ್ದಾರೆ. ನಮ್ಮ ಹತ್ರ ನಮ್ಮಲ್ಲಿ ಬಂದು ಸಾಲ ಕಟ್ಬಿಟ್ಟು ನೋ ಡ್ಯೂ ಸರ್ಟಿಫಿಕೇಟ್ ತೊಗೊಂಡೋಗ್ಬಿಡ್ತಾರೆ. ಮಾರನೇ ದಿನ ಪೇಪರ್ ಬರುತ್ತೆ. ಈ ಥರ ಆಗ್ತಾ ಇದೆ. ಇದನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಸಾಲ ವಸೂಲು ಮಾಡೋದು ಕಷ್ಟ ಆಗುತ್ತೆ. ಅದರಿಂದ ನಾವು ನೋಡಿ ತಗೊಳ್ಳೇಬೇಕು, ಯಾಕಂದ್ರೆ
ಅಲ್ಲಿ ನಿಮಗೆ ವಾಟರ್ ಸಾಲ್ಯುಬಲ್ ಬೇಕಿರುತ್ತೆ, ಇನ್ನೊಬ್ಬರಿಗೆ ರಾಕ್ ವಾಟರ್ ಸೀರೆನೇ ಬೇಕಾಗುತ್ತೆ. ನಾವು ನಿಮ್ ನಿಮಗೆ ಬೇಕಾದ ರಿಕ್ವೈರ್ಮೆಂಟ್ ಜಾಸ್ತಿ ಅಂತ ಇಟ್ಕೊಂಡು ಇಲ್ಲಿ ವೇಸ್ಟ್ ಆದ್ರೆ ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ರಿಕ್ವೈರ್ಮೆಂಟ್ ಆಗ್ತದೆ. ಅದಕ್ಕೆ ನಾವು ಲಾಸ್ಟ್ ಟೈಮ್ ಡಿಸ್ಕಸ್ ಮಾಡಿದ್ದು, ವಾಟ್ಸಪ್ ಕ್ರಿಯೇಟ್ ಮಾಡೋಣ ಬ್ಯಾಂಕಿಂದ ಅಂತ. ಬ್ಯಾಂಕಿಂದ ವಾಟ್ಸಪ್ ಕ್ರಿಯೇಟ್ ಮಾಡೋದು ನಿಮ್ಗೆ.
ಬರ್ತಾ ಇದೆ. ಅವನ್ನೆಲ್ಲ ಯಾಕೆ ತರಿಸ್ತಾ ಇಲ್ಲ ನೀವು? ರೈತರುಗಳು ಹೆಚ್ಚಾಗಿ ನಮ್ಮನ್ನ ತಗೊಳ್ತಾ ಇದ್ದಾರೆ ಈಗ. ಆ ಥರ ಮುಖಗಳನ್ನ ತರಿಸೋ ಪ್ರಯತ್ನ ಪಡಿ. ಕಳೆದ ಸಲ ನಾನು ಅಶೋಕ್ ಅವ್ರಿಗೆ ಹೇಳಿದ್ದೆ. ಅವ್ರು ಯಾರು
ಸಂಘದ ಪ್ರಗತಿ ಬಗ್ಗೆ ಸಹಕಾರಿಗಳಾದ ಕುಮಾರಪ್ಪ, ಆನಂದ್, ಗಣೇಶ್ ಮುಂತಾದವರು ಚರ್ಚೆ ನಡೆಸಿದರು. ಮಹಾಸಭೆಯಲ್ಲಿ ಸಂಘದ ಉಪಾಧ್ಯಕ್ಷೆ ಸವಿತಾ ಸತೀಶ್, ನಿರ್ದೇಶಕರು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಬ್ಯಾಂಕಿನ ಹಿತದೃಷ್ಟಿಯಿಂದ ಕರೆಕ್ಟು.
ಟಾಪ್ ಲೋನ್ ಹೋಲ್ಡರ್ಸ್ ಅಲ್ಲ ನೋಡಿ, ನಿಮಿಷ ಕೇಳಿ, ಟಾಪ್ ಲೋನ್ ಹೋಲ್ಡರ್ಸ್ ನಾವು ಸುಮ್ಮನೆ ತಗೊಂಡಿರ್ತೀವಲ್ಲ, ಟಾಪ್ ಲೋನ್ ಹೋಲ್ಡರ್ಸ್.
ಬ್ಯಾಂಕಿನ ಹಿತದೃಷ್ಟಿಯಿಂದ ಒಂದು ಏನು ಪ್ರೊಸೀಜರ್ ಪ್ರಕಾರ ನಡ್ಕೊಂಡು ಹೋಗ್ಲಿ ಅದರಲ್ಲಿ.
ರೈತರ ಮೇಲೆ ಪ್ರೆಷರ್ ಹಾಕಕ್ ಆಗೋದಿಲ್ಲ.
ಏನೋ ಒಂದು ಏನೋ ಒಂದೇ ಎರಡಕ್ಕೆ ಸಾಕ್ಬೋದು, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಲ್ಲ.
ಅಲ್ಲ, ಅದು ಏನ್ ಒಬ್ರಿಗೋ ಇಬ್ರಿಗೋ ಮಾಡೋಕ್ಕಾಗೋದಿಲ್ಲ.
ನೀವು ದಯವಿಟ್ಟು ಎಲ್ಲ ಕಡೆ ಒಪ್ಪಿಕೊಳ್ಬೇಕು ಬಿಸ್ನೆಸ್.
ಮಾಡೋದ್ರಲ್ಲಿ ಎಲ್ಲರಿಗೂ ಮಾನದಂಡ ಒಂದೇ ತರ ಇರಬೇಕು.
ಪಾಲು ಹಣದ ಮೇಲೆ ಡಿವಿಡೆಂಡ್ ಹತ್ತು ಪರ್ಸೆಂಟು ಒಂದು ಲಕ್ಷದ ನಲವತ್ತೆರಡು ಸಾವಿರದ ಮುನ್ನೂರ ಹದಿನಾಲ್ಕು.
ನಮಗೆ ಈಗ ಅವರು ಹದಿನೈದು ಲಕ್ಷ ರೂಪಾಯಿಯಷ್ಟು ಅನುದಾನನ ಈಗ ಕೊಟ್ಟಿದ್ದಾರೆ. ಅದು ಈ ಬಿಲ್ಡಿಂಗ್ ಮೇಲೆ ಮೀಟಿಂಗ್ ಹಾಲ್ ಮಾಡಲಿಕ್ಕೆ ಅಂತೇಳಿ ಎಲ್ಲ ಚರ್ಚೆ ಮಾಡಿದ್ವಿ.
ಅದರ ಮೇಲೆ ನಾವು ತೀರ್ಮಾನ ಮಾಡೋಣ ಅಂತ ಹೇಳಿ ಅವತ್ತು ನಿರ್ಧಾರ ಮಾಡಿ ನಾವು ಬೋರ್ಡ್, ಹೊಸ ಬೋರ್ಡ್ ಪ್ರಾರಂಭ ದಿವಸನೇ ಅದನ್ನ ಸ್ಟಾಪ್ ಮಾಡಿದೀವಿ. ತಾವು ಬೇಕಾದ್ರೆ ಇಷ್ಟು ತಗೊಳ್ಳಿ ಅಂತ ಹೇಳಿದ್ರೆ ಅಷ್ಟನ್ನು ತಗೊಂಡು ಮುಂದೆ ಕಂಟಿನ್ಯೂ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ.
ಏಪ್ರಿಲ್ ಏಪ್ರಿಲ್ಗೆ ಜುವೆಲ್ ಲೋನ್ಸ್ಗಳು
ಫೆಬ್ರವರಿ ಮಾರ್ಚಲ್ಲಿ
ಮಾರ್ಚಲ್ಲಿ ಕಮ್ಮಿ ಇರುತ್ತೆ, ಮಾರ್ಚಲ್ಲಿ ಕಮ್ಮಿ ಇರುತ್ತೆ, ಏಪ್ರಿಲ್ ಆಗುತ್ತೆ.
ಏನು ಆಕ್ಷನ್?
ಅಲ್ಲ.